2A ಮೀಸಲಾತಿ ಕೇಳಿಲ್ಲ, 102 ಸಮಾಜಕ್ಕೆ ಅನ್ಯಾಯ ಆಗುತ್ತೆ, ನಾ 2A ಮೀಸಲಾತಿನ ಕೇಳಿಲ್ಲ ಅಂದ್ರೆ ಸಮಾಜವನ್ನ, ಹಿಂದುತ್ವವನ್ನ ಮತ್ತು ಉತ್ತರ ಕರ್ನಾಟಕ ದುರ್ಬಳಕೆ ಮಾಡ್ಕೊಳ್ತಿ. ಸಮಯಕ್ಕೆ ತಂಗ ಏಕಪಾತ್ರ ವಿನಯ. ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಮಾಡಿ, ಈ ಮನುಷ್ಯ ಬಣ್ಣ ಹಚ್ಚಿ ಹಂಗೆ ನಾಟಕ ಮಾಡ್ತಾರೆ. ಹಾಗಾಗಿ ಸವಾಲಾಗ್ತೀನಿ ನಾನು ನಿನಗೆ. ನನ್ನ ಬಗ್ಗೆನೂ ಹಗುರ ಮಾತು, ನೀನು ಯಾವ ಲೆಕ್ಕ ನನಗೆ? ಯಾವುದೋ ಕಾರಣಕ್ಕೆ ಗೆದ್ದಿರ್ಬೋದು, ನಾವು ಸೋತಿರ್ಬೋದು, ನಮ್ಮ ವರ್ಚಸ್ಸು ಕುಗ್ಗಿಲ್ಲ, ನಾವು ಸಮರ್ಥರದೀವಿ. ಆಯ್ತಾ? ನಾನು ಹೇಳ್ತಾ ಇದ್ದೀನಿ, ನಿನಗೆ ತಾಕತ್ತಿದ್ರೆ ಸ್ಪರ್ಧೆ ಮಾಡು, ಯಾರನ್ನ ಕಟ್ಟಿ ಅಂದು. ಆಯ್ತು, ಆ ಕಡೆಗೆ ಬಾ, ನಾವು ಆ ಕಡೆಗೆ ರೆಡಿ. ವಿಜೇಂದ್ರ ಏನು ಹೇಳಿದರೆ, ರಮೇಶ್ ಜಾರಕಿಹೊಳಿ ಬಗ್ಗೆ ವಿಜೇಂದ್ರ ದಾದಾಗಿರಿ ಮಾಡಿಲ್ಲ. ಯಡಿಯೂರಪ್ಪ ಮಾಸ್ ಲೀಡ್ರು, ಯಡಿಯೂರಪ್ಪನ ಬಗ್ಗೆ ಹಗುರವ ಮಾತಾಡಿದ್ರೆ ಯಡಿಯೂರಪ್ಪನವರ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಕೋಟ್ಯಾಂತರ ಜನ ಇದಾರೆ. ದಾರಿಲಿ ಹೋಗೋ ಜನ ಚೀಮಾರಿ ಆಗ್ತಾರೆ ಅಂತ ಹೇಳಿದಷ್ಟು ವಿಜಯೇಂದ್ರ ದಾದಾಗಿರಿ ಮಾಡ್ತೀಯ ಅಂತ ಹೇಳಿಲ್ಲ. ವಿಜಯೇಂದ್ರಗೆ ಸಂಸ್ಕಾರ, ಸಂಸ್ಕೃತಿ ಪಕ್ಷನ ಕೊಟ್ಟಿದೆ, ಸಂಘ ಪರಿವಾರ ಕೊಟ್ಟಿದೆ, ಅವ್ರ ತಂದೆ ತಾಯಿಗಳು ಕಲಿಸ್ಕೊಡಿದ್ರು. ನಿನ್ನಂತ ವಿಕೃತ ಮನಸ್ಸು ರಾಜಕಾರಣಿ ನೋಡಿಲ್ಲ ನಾನು.
ಇನ್ನೊಂದು ಕೂಡ ಯತ್ನಾಳ್.
ನೇರವಾಗಿ ಹೇಳ್ತೀನಿ, ಯತ್ನಾಳ್ ಪಾಪ ರಮೇಶ್ ಜಾರಕಿಹೊಳಿನೂ ಹಾಳು ಮಾಡ್ತಿದೀಯ. ಒಳ್ಳೆ ಮನುಷ್ಯ, congress ತೊರೆದು ನಮ್ಮ bjp ಬಂದರು, ಅವ್ರಿಗೂ ಪ್ರಚೋದನೆ ಮಾಡಿ. ಈ ಮನುಷ್ಯ ಇವತ್ತಿಂದಲ್ಲ ಯತ್ನಾಳ್, ಇವತ್ತಿಂದ ಅಲ್ಲ, ಕಳೆದ 7-8 ವರ್ಷಗಳಿಂದ ಇದೇ ಕೆಲಸ. ಹಿಂದೆ ಒಂದ್ಸರಿ ಹಿಂಗೆ ಮಾತಾಡಿ ಸಸ್ಪೆಂಡ್ ಆಗಿದ್ದು, ಉಚ್ಚಾಟನೆ ಆಗಿದ್ದು ಭಾರತೀಯ ಜನತಾ ಪಾರ್ಟಿಯಿಂದ. ಯಡಿಯೂರಪ್ಪನವ್ರು ಹೋಗ್ಲಿ ಅಂತ ಕರೆತಂದ್ರು, ಕಾಲಿಡಿ ಬಂದು ಈ ಮನುಷ್ಯ ಒಳಗೆ ಅಲ್ಲಿ ಗೋಮುಖ ವ್ಯಾಘ್ರ ಅಂತ ಯಡಿಯೂರಪ್ಪನವ್ರು ಗೊತ್ತಾಗಲಿಲ್ಲ. ಯಡಿಯೂರಪ್ಪನವ್ರು ಎಲ್ಲ ನಮ್ಮವರು ಅಂತ ನಂಬ್ತಾರೆ, ಹಾಲು ಬೆಳಗಿದ್ದು ಹಾಲ ಅಂತ ನಂತರ ಮನುಷ್ಯ ಪಾಪ. ಅಷ್ಟು ಪರಿಶುದ್ಧವಾದ ರಾಜಕಾರಣಿ ಯಡಿಯೂರಪ್ಪನವರು. ಅಂತರಿಗೆ ದ್ರೋಹ ಮಾಡ್ತೀಯಲ್ಲ, ಆದರೆ ಭಗವಂತ ಕ್ಷಮಿಸಲ್ ನಿನಗೆ. ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ ನಾನು.
ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಸೈಕಲ್ ತುಳಿದು ಪಕ್ಷ ಕಟ್ಟಿದ್ದಾರೆ ಯಡಿಯೂರಪ್ಪ ಅಂತ ಹೇಳ್ತಾರೆ.
ಹೌದು,
ಬಟ್ ಆದ್ರೆ ಅದ್ರ 10ರಷ್ಟು ಲಾಭ ಪಡ್ಕೊಂಡಿದ್ದಾರೆ ಪಕ್ಷದಿಂದ ಅಂತ ಹೇಳ್ತಾರೆ.
ಆಯ್ತಣ್ಣ, ಯಡಿಯೂರಪ್ಪನ ಬಗ್ಗೆ ಮಾತಾಡಕ್ಕೆ ನಿನಗೇನು ನೈತಿಕ ಹಕ್ಕಿದೆ? ನೀನು congress ಬಂದ ರಮೇಶ್ ಅಣ್ಣ ನನ್ನ ಸ್ನೇಹಿತ. ಯಡಿಯೂರಪ್ಪ ಸೈಕಲ್ ತುಳಿದ್ರು, ಸ್ಕೂಟರ್ ನಲ್ಲಿ ಓಡಾಡಿದ್ರು, ಪಾದಯಾತ್ರೆ ಮಾಡಿದ್ರು, ಸಂಘರ್ಷ ಮಾಡಿದ್ರು, ಜೈಲ್ಗೆ ಹೋದ್ರು, ಕೇಸ್ಗಳು ಹಾಕ್ಸ್ಕೊಂಡ್ರು. ಆದರೆ ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಕ್ಕೆ ರಮೇಶ್ ಅಣ್ಣ ಅವನಿಗೆ ಆತ್ಮೀಯರೇ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ಯಾವ ನೈತಿಕ ಹಕ್ಕಿಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿಲ್ಲ.